Audio Jungle. Audio Jungle. Audio Jungle. Audio Jungle.
ಭಾರತದ ಇತಿಹಾಸದಲ್ಲಿ ಅತ್ಯಂತ ಪುರಾತನವಾದ ಜನಾಂಗಗಳಲ್ಲಿ ವನ್ನಿಕುಲ ಕ್ಷತ್ರಿಯ ಜನಾಂಗವು ಒಂದು. ಈ ದೇಶದ ರಕ್ಷಣಾ ಕಾರ್ಯದಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಚಾರದಲ್ಲಿ ತಮ್ಮದೇ ಆದಂಥ ಕೊಡುಗೆ ಕೊಟ್ಟಂಥ ಜನಾಂಗ ಇದು. ವಿಶೇಷವಾಗಿ ದೇವತಾ ಆರಾಧನೆಯಲ್ಲಿ ಬಹಳಷ್ಟು ಮಹತ್ವದ ಸಂಗತಿಗಳನ್ನು ಇಟ್ಕೊಂಡಿದೆ. ಇದುವರೆಗೂ ತಮ್ಮ ಆಧ್ಯಾತ್ಮಿಕ ಮತ್ತು ದೇವತಾ ಕಾರ್ಯಗಳಲ್ಲಿ ಆ ಊರಿನ ದೇವಸ್ಥಾನದ ಗಣಾಚಾರಿ, ಗಂಟೆ ಪೂಜಾರಿಗಳನ್ನೇ ಗುರುವನ್ನಾಗಿ ಗುರುತಿಸಿಕೊಂಡು ದೀಕ್ಷೆ ಪಡೆಯುವುದು, ದೇವತಾ ಕಾರ್ಯಗಳನ್ನು ನಡೆಸುವುದು ಇದನ್ನು ಮಾಡ್ಕೊಳ್ತಾ ಬಂದರು. ಇವರೆಲ್ಲ ಸಿದ್ಧಾಂತ ತತ್ವಗಳು ಮೌಖಿಕವಾಗಿ ಮುಂದುವರಿತಾ ಇದ್ವು. ಇದೀಗ ನಮ್ಮ ಹಿರಿಯರು ಎಲ್ಲ ಒಟ್ಟಿಗೆ ಸೇರಿ ನಮ್ಮ ಜನಾಂಗ ಜನಾಂಗದ ಸರ್ವತೋಮುಖ ಏಳಿಗೆಗಾಗಿ ಒಂದು ಗುರುಪೀಠ ಇರಬೇಕು, ಗುರುವನ್ನು ಗುರುತಿಸ್ಕೋಬೇಕು, ಮಠವನ್ನು ಕೇಂದ್ರವಾಗಿಟ್ಕೊಂಡು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸಿ ನಮ್ಮ ಜನಾಂಗವನ್ನು ಇತರ ಸಮಾಜಗಳೊಂದಿಗೆ ಸಹಬಾಳ್ವೆ, ಸಮಬಾಳ್ವೆಯನ್ನು ನಡೆಸೋದಕ್ಕೆ ಅನುಕೂಲ ಆಗಂಗೆ ಮಾಡಬೇಕು ಅಂಥೇಳಿ ಎರಡು ಸಾವಿರದ ಎರಡರಲ್ಲಿ ನಮ್ಮ ಕುಲಸ್ಥರೇ ಆದಂಥ ಒಬ್ಬ ಬಾಲಕನನ್ನು ಶ್ರೀ ಕೈಲಾಸಾಶ್ರಮ ಮಹಾಸಂಸ್ಥಾನದ ಪೀಠಾಧಿಪತಿಗಳಾಗಿದ್ದ ಪರಮಪೂಜ್ಯ ಪರಮಾಚಾರ್ಯ ಶ್ರೀ ತಿರುಚಿ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ ಒಪ್ಪಿಸಲಾಗಿತ್ತು. ಆ ಬಾಲಕನೇ ಈಗ ಆಧ್ಯಾತ್ಮಿಕವಾಗಿ ಸಿದ್ಧ ಹಸ್ತನಾಗಿ ಈ ಸಮಾಜಕ್ಕೆ ಒಂದಷ್ಟು ಸೇವೆ ಮಾಡಬೇಕು ಅಂತೇಳಿ ತಮ್ಮ ಪೂರ್ವಾಶ್ರಮದ ಎಲ್ಲ ಬಂಧಗಳನ್ನು, ಸರ್ವಸ್ವವನ್ನು ತ್ಯಾಗ ಮಾಡಿ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಹದಿನೆಂಟರಂದು ಕೈಲಾಸಾಶ್ರಮದ ಈಗಿನ ಮಠಾಧಿಪತಿಗಳಾದಂಥ ಪರಮಪೂಜ್ಯ ಪರಮಾಚಾರ್ಯ ಜಯೇಂದ್ರಪುರಿ ಮಹಾಸ್ವಾಮಿಗಳಿಂದ ಸನ್ಯಾಸ ದೀಕ್ಷೆಯನ್ನು ಪಡೆದು ಶ್ರೀ ಪ್ರಣವಾನಂದ ಪುರಿ ಸ್ವಾಮಿ ಎಂಬ ಹೆಸರಿನಿಂದ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಹದಿನೆಂಟರಂದು ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಶಿವನಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಆದಿಶಕ್ತಿ ಮಹಾಸಂಸ್ಥಾನದ ಮಠದ ಕಟ್ಟಡದಲ್ಲಿ ಪೀಠಾಧಿಪತಿಗಳಾಗಿ ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ.
ಈ ಒಂದು ಹೊಸಕೋಟೆ ತಾಲೂಕಿನಲ್ಲಿ ಅತಿ ಹೆಚ್ಚು ತಿಗಳ ಜನಾಂಗ ಇರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಎಲ್ಲ ನಮ್ಮ ರಾಜ್ಯದ ಮತ್ತು ನಮ್ಮ ಆದಿಪರಸ ಪರಾಶಕ್ತಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಹೊಸಕೋಟೆ ತಾಲೂಕಿನ ನಂದಗುಳಿ ಹೋಬಳಿಯ ಶಿವನಾಪುರ ಗ್ರಾಮದಲ್ಲಿ ಇವತ್ತು ಒಂದೂವರೆ ಲಕ್ಷ ಒಂದೂವರೆ ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಮಠವನ್ನು ಆ ಮಠಕ್ಕೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎರಡು ದಿನ ಕಾರ್ಯಕ್ರಮ ನಡೀತವೆ. ಇಪ್ಪತ್ತೆಂಟಕ್ಕೆ ಹೋಮ ಹೋಮ ವಚನಗಳು ನಡೀತವೆ. ಇಪ್ಪತ್ತೊಂಬತ್ತರಂದು ಪಟ್ಟಾಭಿಷೇಕ ಪೀಠಾವರಣ ನಡೀತದೆ. ಇವತ್ತು ಎಲ್ಲ ಕಾರ್ಯಕ್ರಮ ನಡೆಯೋದಕ್ಕೆ ರಾಜ್ಯದ ಇವತ್ತು ವಿಶೇಷವಾಗಿ ಬೆಂಗಳೂರು, ಬೆಂಗಳೂರು ನಗರ, ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದ ಎಲ್ಲ ವನ್ಯಕುಲದ ಎಲ್ಲ ಮುಖಂಡರು, ಸಮಾಜದ ಎಲ್ಲ ಮುಖಂಡರು ಇವತ್ತು ಆ ಮಠ ಸ್ಥಾಪನೆ ಆಗೋದಕ್ಕೆ ಹೆಚ್ಚಿನ ಸಹಕಾರ ನೀಡವ್ರೆ. ಇವತ್ತು ತಾಲೂಕಿನ ಎಲ್ಲ ನಮ್ಮ ತಿಗಳ ಸಂಘದ ವತಿಯಿಂದ ಈ ಸಹಕಾರ ನೀಡಿದಂಥ ಎಲ್ಲ ಮುಖಂಡರಿಗೆ ನಾನಿವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ. ಇದು ಅವತ್ತು ಬುದ್ಧ ಪೂರ್ಣಿಮೆ ಆಗಿರೋದ್ರಿಂದ ಇವತ್ತು ನಮ್ಮ ಸ್ವಾಮಿಗಳು ಅವತ್ತೇ ಇದನ್ನು ಉದ್ಘಾಟನೆ ಮಾಡಬೇಕು, ಸ್ಥಾಪನೆ ಮಾಡಬೇಕು ಅಂತೇಳಿ ಒಂದು ಆದೇಶದ ಪ್ರಕಾರ ಅವತ್ತು ಎಷ್ಟೇ ಕಾರ್ಯಕ್ರಮ ಇದ್ರೂ ನಮ್ಮ ಸಮಾಜದ ಎಲ್ಲ ಮುಖಂಡರು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ನಾನು ತಾಲೂಕಿನ ನಮ್ಮ ರಾಜ್ಯದ ಎಲ್ಲ ವನ್ಯ ಕುಲ ಕುಲಬಾಂಧವರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ.
ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಹದಿನೆಂಟರಂದು ಸಂಜೆ ಆರರಿಂದ ಎಂಟು ಗಂಟೆಯವರೆಗೆ ಪರಮ ಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಸ್ವಾಮಿಗಳು ಅವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಇಪ್ಪತ್ತೊಂಬತ್ತರಂದು ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಶಿವರಾತ್ರಿ ಕೇಂದ್ರ ದೇಶಿಕ ಮಹಾಸ್ವಾಮಿಯರು ಹಾಗೂ ಪರಮಪೂಜ್ಯ ನಿರಂಜನಾನಂದ ಪುರಿ ಸ್ವಾಮಿಗಳು ಈ ಉಪಸ್ಥಿತಿ ಇರ್ತಾರೆ. ಈ ಕಾರ್ಯಕ್ರಮಕ್ಕೆ ನೇತೃತ್ವವನ್ನು ಈ ಕಾರ್ಯಕ್ರಮದ ನೇತೃತ್ವವನ್ನು ಜಯೇಂದ್ರಪುರಿ ಮಹಾಸ್ವಾಮಿಗಳ ಅವರ ಅಮೃತ ಹಸ್ತದಿಂದ ಎಲ್ಲ ಕಾರ್ಯಕ್ರಮಗಳು ನೆರವೇರಲಿವೆ. ಇದಕ್ಕೆ ಜನಾಂಗದ ಇತರೆ ಮಠಾಧೀಶರು ಹಾಗೂ ಗಣ್ಯರು ಈ ಕಾರ್ಯಕ್ರಮದಲ್ಲಿ ದಕ್ಷಿಣ ಭಾ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು, ಕರ್ನಾಟಕದಿಂದ ಇನ್ನಿತರ ಉಪ ಸಾಧು ಸಂತರು ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಾರೆ.